ಎಷ್ಟೊತ್ತಾತು ಇನ್ನೂ ಬರಾಕತ್ತಿಲ್ಲ ಇವ? ಎಷ್ಟೊತ್ತು ಬರೋದಂತೆ ನಾ ಕುಂತ್ ಕುಂತು ಬೋರ್ ಹೊಡ್ಯಾಕತ್ ನಂಗೆ ಇಲ್ಲಿ ಗೊತ್ತನ.
ಕೆಲಸ ಇತ್ತು, ಹಿಂಗಾಗಿ ಲೇಟ್ ಆತ.
ಕುತ್ಕೋ ಬಾ, ಹಂಗ್ಯಾಕೆ ನಿಂತಿ, ಹಿಂಗ್ಯಾಕೆ ಮಾಡತ್ತೀನಿ ತಿತ್ಲಾಗ? ಒಟ್ಟ ಚಂದಾಗಿ ಮಾತಾಡೋಲ್ಲಿ, ಫೋನ್ ಹಚ್ಚಾಕತ್ತಿಲ್ಲ ಏನಿಲ್ಲ. ನಾನೇ ಕರಿಬೇಕು ನಿಂಗೆ ಬಾಬಾ ಅಂತ ಹೇಳಿ. ಮೊದಲಿದ್ದಂಗಿಲ್ಲ ನೀ ಯಾಕ?
ಏ ಹಾಗೇನಿಲ್ಲ, ನಿನಗೆ ಹಂಗೆ ಅನ್ಸಾತೈತಿ. ಈಗ ನನಗೆ ಕೆಲಸ ಹತ್ತೈತಲ್ಲ, ಹಿಂಗಾಗಿ ಬ್ಯುಸಿ ಅದೇನೆ ಅಷ್ಟೇ ನಾನೀಗ. ಹಾಂ ಹೇಳ ಜಲ್ದಿ ಜಲ್ದಿ, ಎದಕ್ಕೆ ಕರ್ದು ಹೇಳ.
ಅಲ್ಲ ಹೆಂಗೆ ಮಾತಾಡತ್ತಿ ನೀನು? ಏ ಅಂದ್ರೆ ಎದಕ್ಕೆ ಕರ್ದಿ ಅಂದ್ರೆ ಎದಕ್ಕೆ ಬೆಟ್ಟಾಗ ಕರ್ದಿರ್ತಾರ, ಎದಕ್ಕೆ ಕರೀತಾರ?
ಏನೈತಿ ಈಗ ಹೊಳ ಮಳ ಭೇಟಿ ಆಗೋದ್ರಾಗ ಏನೈತಿ? ಎದಕ್ಕೆ ನನಗೆ ಸುಮ್ಮನೆ ಕಿರಿಕಿರಿ ಕಿರಿಕಿರಿ ಮಾಡತ್ತೀನಿ? ಪದೇ ಪದೇ ಫೋನ್ ಹಚ್ಚೋದು, ಪದೇ ಪದೇ ಮೆಸೇಜ್ ಮಾಡೋದು, ಅಲ್ಲಿ ಬಾ ಇಲ್ಲಿ ಬಾ.
ಮತ್ತು ಮೊದಲು ಎದಕ್ಕೆ ಹಚ್ತಿದ್ದಿ ನನಗೆ ಒಂದು ಐವತ್ತು ಸಲ ಫೋನ್ ದಿನಕ್ಕೆ ದಿನ ಹಂಗೆ ಮೆಸೇಜ್ ಮಾಡಿದ್ದ ಮಾಡಿದ್ದ ಅಲ್ಲಿ ಬಾ ಇಲ್ಲಿ ಬಾ, ನೀ ಎದಕ್ಕೆ ಕರಿತಿದ್ದಿ ಮತ್ತು ನನ್ನ ಮೊದಲು?
ಏನ ಹಂಗೆ ಇರ್ತೇವನ, ವಯಸ್ಸು ಹಂಗೆ ಇರ್ತೈತೆ ಮನುಷ್ಯ ಅಂತ ಅದನ್ನ ಮಾಡ್ಕೊಂಡು ಕುಂದ್ರಲೇನ? ಉದ್ಯೋಗ ಬಗ್ಸಿ ಬಿಟ್ಟು ನೀನು ಕೂಟ ಮೆಸೇಜ್ ಮಾಡೋದು, ಕಾಲ್ ಮಾಡೋದು, ಹಗಲಿ ಮುಗ್ಲಿ ಭೇಟಿ ಆಗೋದು, ಸಣ್ಣ ಹುಡುಗರು ಹಂಗೆ ಪಾರ್ಕ್ನ್ಯಾಗ ಇದ ಮಾಡೋಣ ಕೆಲಸ ಹತ್ತೈತೆ ನನಗೆ.
ಪಾಪ ಯಾರು ಕೆಲಸನ ಮಾಡತ್ತಿಲ್ಲ ಜಗತ್ನಾಗ, ನೀವು ಒಬ್ಬನ ಮಾಡತ್ತಿ ಹೌದಿಲ್ಲ?
ಹಂಗೆ ಅನ್ಕೊ ನೋಡು, ನನ್ನ ಹಿಂಗೆ ಪದೇ ಪದೇ ಕರಿಬೇಡ ನೋಡು, ನನಗೆ ಯಾವಾಗ ಅನಿಸ್ತೈತೆ ಅವಾಗ ಬೆಟ್ಟಕ್ಕನ್ನ ಅಷ್ಟೆ.
ಹೆಂಗೆ ಮಾತಾಡತ್ತೀನಿ, ಏನು ಮಾತಾಡತ್ತೀನಿ, ನಿಂಗೆ ಪ್ರಜ್ಞೆ ಐತ್ ನಾ ಮೈ ಮೇಲೆ?
ಪ್ರಜ್ಞೆ ಇರೋದಕ್ಕೆ ನೆಟ್ಟಗೆ ಮಾತಾಡಕತ್ತೇನೆ ನಾನು, ಗೊತ್ತಾತ? ನಾ ಹೇಳ್ತೇನೆ ನೋಡು, ನನಗೆ ಆಗಂಗಿಲ್ಲ ನೋಡಿ ಇನ್ಮೇಲೆ ಬೆಟ್ಟಾಗ ಕುಲ್ಲ ಹೇಳ್ಬಿಡ್ತೇನೆ ನೋಡಿ ಈ ಸಲ. ಇಷ್ಟು ದಿನ ಹಂಗೆ ಸುಮ್ಮನೆ ಫೋನ್ಯಾಗ ಹಂಗಾತ್ ಹಿಂಗಾತ್ ಏನೇನ ನಾನು ಕಾಲ ದುಡಿದೆ, ಇನ್ನು ನನ್ನ ಕೈಯಾಗ ಆಗಂಗಿಲ್ಲ, ನನಗೆ ಬೆಟ್ಟ ಆಗಕ್ಕೆ ಆಗಂಗಿಲ್ಲ ಅಂದ್ರೆ ಆಗಲ್ಲ.
ಮತ್ತು ನಾನು ಇಷ್ಟು ದಿನ ಲವ್ ಮಾಡಿದ್ದು ಮದುವೆ ಮಾಡ್ಕೊಂತೇನೆ ಅಂದಿದ್ದೆಲ್ಲ ಸುಳ್ಳನ ಹಂಗಾದ್ರೆ?
ಏ ಏನು ಹುಚ್ಚರಂಗೆ ಮಾತಾಡ್ತೀಯ ಅಂತೇನೆ ನಾನು ನೀನು? ಹಾಂ, ಮೊನ್ನೆ ಮದುವೆ ಮಾಡ್ಕೊಂತೀಯ ನೀನು? ಆಗಲೇ ಮದುವೆ ಆಗಿ ಎರಡು ಮಕ್ಳು ಅದಾವ ನಿನಗೆ. ಹಾಂ, ನನ್ನ ಜೊತೆ ಇಷ್ಟೆಲ್ಲ ಮಾಡಿ ನೀನು, ನಿನ್ನಂತಕ್ಕೆ ನಾ ಮದುವೆ ಆಗ್ಬೇಕು.
ನಿನಗೆ ಗೊತ್ತಿದ್ದಿದ್ದಿಲ್ಲ ಮೊದಲ ನನ್ನ ಮದುವೆಯಾಗಿ ನನ್ನ ಮಕ್ಳು ಇರೋದು ನಿನಗೆ ಗೊತ್ತಿದ್ದಿದ್ದಿಲ್ಲ? ಹಾಂ, ಇವತ್ತು ಹಿಂಗೆ ಮಾತಾಡ್ತೀಯ ನನಗೆ ಕೆಲಸ ಸಿಗತ್ತಿಗೆ ಹಿಂಗೆ ಉಲ್ಟಾ ಹೊಡ್ಯಾಕತ್ತೀನಿ ನೀನು?
ಏ ನೀ ಏನ್ರ ಅನ್ಕೋರ, ನನಗೆ ಆಗಂಗಿಲ್ಲ ನೋಡ, ನಿನ್ನಂತಕ್ಕೆ ನಂಗೆ ಮದುವೆ ಆಗಕ್ಕೆ ಆಗಂಗಿಲ್ಲ. ಅಲ್ಲ, ಗಂಡನ ಬಿಟ್ಟು ನನ್ನ ಜೊತೆ ಓಡಿ ಬಂದಿ ನೀನು, ಗೊತ್ತಾತಾ? ಗಂಡನ ಬಿಟ್ಕೊಟ್ಟು ಮಕ್ಕಳನ್ನ ಬಿಟ್ಕೊಟ್ಟು ನನ್ನ ಜೊತೆ ತಿರ್ಗಾತಿಲ್ಲ ಪಾರ್ಕ್ನ್ಯಾಗ, ನಿನ್ನಂತಕ್ಕೆ ನಾ ಮದುವೆ ಆಗ್ಬೇಕು. ಹಾಂ, ನಾಳೆ ಮತ್ತೆ ಇನ್ನೊಬ್ಬನ ಜೊತೆ ಓಡಿ ಹೋಗಂಗಿಲ್ಲ ಅಂತ ಏನು ಗ್ಯಾರಂಟಿ? ಅಷ್ಟಕ್ಕೂ ನಿನ್ನ ವಯಸ್ಸೇನ ನನ್ನ ವಯಸ್ಸೇನ, ನೋಡ್ದಾರ್ಗೂ ಚಂದ ಕಾಣಂಗಿಲ್ಲ. ಸುಮ್ಮನೆ ಇದು ಇಲ್ಲಿಗೆ ನಿಲ್ಲಿಸ್ಬಿಡು.
ಚಪ್ಪಲ್ ಚಪ್ಪಲ್ ಹರಂಗ ಹೊಡಿತೀನಿ ನಿನ್ನ.
ನಿನ್ನವನ ನನ್ನ ಹೊಡಿಯೋಷ್ಟು ಕೊಬ್ಬ ಬಂತ ನಿನಗೆ ಇವತ್ತು ನಿನ್ನ
ಬಿಡು ಯಪ್ಪ ಬಿಟ್ಟು.
ಬಿಡೋದಲ್ಲ, ನೀನು ಕುತ್ತಿಗೆ ಹೆಚ್ಚಿಗೆ ಇಲ್ಲೇ ಇಲ್ಲೇ ಹೂತ್ತನ ಇವತ್ತು ನೀನು, ಇಲ್ಲೇ ಮಣ್ಣಾಗ ಹುಗ್ದ ಹೊಕ್ಕನ ಇವತ್ತು ನಿನ್ನ.
ಥು, ನಿಂದು ಒಂದು ಜನ್ಮನ ಮನುಷ್ಯ ನೀನು. ಥು.
ಹೌದು, ಮನುಷ್ಯ ಅಲ್ಲ ನಾ ದೆವ್ವ ಆತ. ಸುಮ್ಮನೆ ಹೆಂಗೆ ಬಂದು ಹೆಂಗೆ ಮುಚ್ಕೊಂಡು ಹೋದಿ ಚಲೋ ಆತು ಇಲ್ಲಿಂದ, ಇಲ್ಲ ಅಂದ್ರೆ ನೋಡು ಮತ್ತೆ ಇಲ್ಲೇ ಮತ್ತೆ ನಿನ್ನ ಹೂತ ಬಿಡ್ತಾನೆ ಇವತ್ತು ಇಲ್ಲೇ ಪಾರ್ಕ್ನ್ಯಾಗ ಹೂತ ಸುಮ್ಮನೆ ಹೊಕ್ಕನ್ ನೋಡು.
ಏ ಊರು ಹಲ್ಕಟ್ಟು ಬಾಡೆ, ಚಲೋ ಬಹುಮಾನ ಕೊಟ್ಟಿ ನೀನು ನನಗೆ. ನನ್ನ ಗಂಡ ಮಕ್ಕಳನ್ನ ಬಿಟ್ಟು ಬಂದಿದ್ದಕ್ಕೆ ಚಲೋ ಬಹುಮಾನ ಕೊಟ್ಟಿ. ಆತ ಬೇಡಲ್ಲ, ನಂಗೂ ನಿಂಗೂ ಸಂಬಂಧ ಬೇಡಲ್ಲ, ಕೊಡು. ನಾ ಕೊಟ್ಟಿದ್ದು ಮೂರು ಲಕ್ಷ ರೂಪಾಯಿ ಕೊಡು, ಮರ್ಯಾದಿಂದ ರೊಕ್ಕ ತೆಗಿ.
ಏ ಮುಚ್ಕೊಂಡು ಹೋಗಲೇ, ಸುಮ್ಮನೆ ಮುಚ್ಕೊಂಡು ಹೋಗ್ತಾ ಇರ್ಬೇಕು ಅಷ್ಟ, ಯಾರು ರೊಕ್ಕನೂ ಕೊಡಂಗಿಲ್ಲ ಏನೂ ಕೊಡಂಗಿಲ್ಲ ನೋಡು ಅಷ್ಟ.
ಮತ್ತು ನಿನ್ನ ಪೊಲೀಸ್ ಸ್ಟೇಷನ್ಗೆ ಹಿಡಿದು ಕೊಡ್ತಾನೆ ನೀನು, ಚಪ್ ಚಪ್ಪಲ್ಲೇ ಹೊಡೆಸ್ತೇನೆ ಮತ್ತೆ ಅಲ್ಲೇ ಮತ್ತೆ ನೋಡ್ಕೊಂತಿರು ಮತ್ತೆ.
ಹ್ಞೂ ಕೊಡೋಗ, ನೀ ನನಗೆ ರೊಕ್ಕ ಕೊಟ್ಟಿದ್ದಕ್ಕೆ ಏನೈತಿ ಸಾಕ್ಷಿ ಏನೈತಿ? ಹಾಂ, ಏನು ಸಾಕ್ಷಿ ಐತಿ? ಏನೂ ಇಲ್ಲ. ನನ್ಗೆ ಯಾರು ಏನು ಮಾಡೋಕ್ಕಾಗಲ್ಲ. ಮುಚ್ಕೊಂಡೆ ಸುಮ್ಮನೆ ಹೋಗಿ ಇಲ್ಲಿಂದ. ಮತ್ತೆ ನೋಡು, ಮತ್ತೆ ಹೆಣ ಆಗೇ ಮುಟ್ತಿ ಮತ್ತೆ ಮನೀನ.
ನಿನ್ನ ನಂಬಿಕೊಂಡು ಇಷ್ಟು ದಿನ ಎಲ್ಲ ನನ್ನ ಜೀವನ ಹಾಳು ಮಾಡ್ಕೊಂಡೆ ನೋಡಿ ನಾನು. ಬಿಡಂಗಿಲ್ಲ ನೀನು, ಬಿಡಂಗಿಲ್ಲ. ಮೊದಲು ಪೊಲೀಸರು ಕರ್ಕೊಂಬರ್ತೇನೆ ನಾ ಹೋಗಿ, ಆಮೇಲೆ ಮಾಡಿಸ್ತೇನೆ ನಿನಗೆ ಬರೋಬ್ಬರಿ.
ಸಾಯಿ ಸಾಯಿ, ನೀ ಇಲ್ಲೇ ಸಾಯಿ.
ಯವ್ವ, ಯಾರು ಬರ್ರಿ, ಬಿಡಿಸ್ ಬರ್ರಿ, ಜಲ್ದಿ ಬರ್ರಿ ಯವ್ವ. ಅವ್ವ, ಯಾರ ಬರ್ರಿ.
ಏಯ್ ಏಯ್, ಈಗ ಏನು ಮಾಡತ್ತಾರ ನೀವು ಇಲ್ಲಿ ಪಾರ್ಕ್ನಾಗ?
ಸರ್, ಬಿಡಿಸ್ರಿ, ನಾನು ನೀವು ಇಲ್ಲೇ ಕೊಂದ ಬಿಡ್ತಾನೆ ಇವತ್ತು, ಬಿಡಿಸ್ರಿ.
ಸಾಯ್ ಸಾಯ್, ಇಲ್ಲೇ ಸಾಯ್.
ಏಯ್, ಯಾಕೊಮ್ಮೆ ಹೇಳಿದ್ರೆ ಅರ್ಥ ಆಗಂಗಿಲ್ಲ ನಂಗೆ. ಸರಿ ತಗ. ಏಯ್, ಬಿಡು ಬಿಡು ತಗ. ಏಯ್ ತಮ್ಮ, ಬಾಯ್ ತಗ. ಏಯ್, ಸರಿ ಸೈಡ್ ಸರಿ ತಗ.
ಏ ಬಿಡೋ, ಹೆಂಗ್ ಕೊಂದ ಬಿಡ್ತೀನಿ ಆಕಿನ. ಬಿಡೆ ಬಿಡೆ ತಗ, ಬಾಯ್ ತಗ.
ಇದೇನು ಪಾರ್ಕ್ ಮಾಡಿರೆ ಏನು ಮಾಡ್ರಿ? ಹಾಂ, ಏನು ಮಾಡತ್ತೀನಿ ಇಲ್ಲಿ ಕುತ್ಕೊಂಡು? ಆ ಹುಡುಗಿ ಕುತ್ತಿಗೆ? ಹಾಂ, ಹೊಟ್ಟಿಗೆ ಏನು ತಿಂತೀನಿ ನೀನು?
ಏ, ನಮ್ದಿನ ಪರ್ಸನಲ್ ಜಗಳ ತಗೋರಿ ಅದ.
ನಿಮ್ಮ ಪರ್ಸ್ನಲ್ ಜಗಳ ಇರಲಿ, ನಮ್ಮ ಪಾರ್ಕ್ ಮುಚ್ಚಿಸಕ್ಕಿರ್ ನೀವು ಮಾಡೋದಿರ್ಲಿ ಇಂಥ ಹಲ್ಕಟ್ಗಿರಿ ನಿಲ್ಲೇ. ಏ ಸರ, ಪೊಲೀಸರಿಗೆ ಫೋನ್ ಹಚ್ಚಿರಿ ಸುಮ್ಮನೆ. ಒಂದು ಮಾತಲ್ಲಿ ಇವೆಲ್ಲ ನಮ್ಮ ಕೈಯಾಗ ಆಗುದಿಲ್ಲ ಇವೆಲ್ಲ. ಇಂಥವ್ರು ರಾಡಿ ಇಂಥವು ಭಾಳ ನೋಡಿ ನಾವು. ಪೊಲೀಸರು ಕರ್ಸ್ರಿ.
ಎಲ್ಲ ಆಗಿದ್ ನಿನ್ನಿಂದನ ಇದು. ಸಾಯ್.
ಏ, ಏನು ಮನುಷ್ಯ ಅದೀನಿ, ಇಷ್ಟು ಹೇಳಿದ್ರು ಮತ್ತು ಅದನ್ನ ಮಾಡಾತಿಯಲ್ಲ ನೀನು. ನಡ್ರಿ ಇಬ್ರು ನಡ್ರಿ ತಗ, ನಡ್ರಿ ಗೇಟ್ ಕಡೆ ನಡ್ರಿ. ಪೊಲೀಸರು ಕರೆಸ್ತಾನೆ, ಹತ್ತಾಗ ಹೋಗಿ ಜಗಳ ಆಡ್ಕೊಂತ ಅಲ್ಲೇ ಸಾಯಿ ಹೋಗ್ರಿ. ಯಾ ನಮ್ಮ ಪಾರ್ಕ್ ಮುಚ್ಚಿಸಿರಿ ನೀವು ನಿಮ್ಮ ಹಲ್ಕಟ್ಗಿರಿ ಸಂಬಂಧ ಎಲ್ರ. ಹೇಳುವ, ನೀನು ಅಲ್ಲೇ ಕೆಳಗೆ ಬಾ, ನಮ್ಗೆ ಗೊತ್ತಿಲ್ಲ ನಿಮ್ಮ ಜಗಳ ಏನಂತ ಹೇಳಿ. ಅಲ್ಲೇ ನಡಿವಾ, ನೀನು ಕೆಳಗೆ ನಡಿ. ಅಲ್ಲೇ ಏನು ಕಂಪ್ಲೇಂಟ್ ಕೊಡ್ತಿದ್ರು ಕೊಟ್ಟು ನಡಿ ಅವನ ಮೇಲೆ, ನಿಮಗೆ ಬಿಟ್ಟಿದ್ದದು. ಇಲ್ಲಿ ಮಾತ್ರ ಬಡ್ದಾಡೋಂಗಿಲ್ಲ ನೋಡಿ ನೀವು, ಹೇಳ್ತಾನ. ಎದ್ ನಡ್ರಿ, ಹೇಳ್ರಿ ಮೇಲೆ ಹೇಳ್ರಿ. ಏ ಅಲ್ಲಿ ಬಡ್ರಿ, ಗೇಟ್ ಕಡೆ ಬರ್ರಿ ಇಬ್ರು, ಬರ್ರಿ ತಾಗ ಎದ್ದು ಬರ್ರಿ, ಕುಂದ್ರಾಕ್ ಹೋಗ್ಬೇಡ್ರಿ ಇಲ್ಲಿ ಒಟ್ಟ. ಸರ್, ಅಲ್ಲೇ ಗೇಟ್ ಕಡೆ ಹೋಗಿ ಫೋನ್ ಹಚ್ಚಿಬಿಡ್ರಿ, ಪೊಲೀಸ್ರಿಗೆ ಫೋನ್ ಹಚ್ಚಿರಿ, ಬಂದು ಇವ್ರನ್ನ ಕರ್ಕೊಂಡು ಹೋಗ್ಕಾರ. ಸುಮ್ಮನೆ ಇಲ್ಲಿದ್ರೆ ಏನೋ ಮತ್ತೆ ಅನಾಹುತ ಮಾಡ್ಕೊಂಡು ಕುಂತ ಆ, ದೊಡ್ಡ ನಮ್ಮ ಕೆಟ್ಟ ಹೆಸ್ರು ತರ್ತಾರೆ ಇವ್ರು. ನಡ್ರಿ ಹೋಗು ನೋಡ್ರಿ, ಗೇಟ್ ಕಡೆ ಹೋಗು ನಡ್ರಿ. ಏ ಹೇಳಮ್ಮ, ಹೇಳ, ನೀನು ಹೇಳ. ಏ ಬಾರೋ, ನೀನು ಬಾರೋ.